ಎಲ್ಲ ಬರೀ ಆಕ್ಟರ್ಸ್, ಬೇಕು ಒಳ್ಳೆ ಕ್ಯಾರೆಕ್ಟರ್. ನಿನ್ ಹಣೆ ಬರಹ ಬರೆಯೋ ಈ ರೈಟರ್.
ಎಲ್ರಿಗೂ ನಮಸ್ಕಾರ ಅಣ್ಣ, ಎಲ್ಲ ಆರಾಮದಿರಿ? ಕಲ್ಲೋಳಿ ಗ್ರಾಮ ದೇವತೆ ಜಾತ್ರೆ ಸಲುವಾಗಿ ಬಹಳಷ್ಟು ಮಂದಿ ಸೇರ್ತಾರ ಅಂತ ಹೇಳಿ ಬಂದಿತ್ತು. ಅದಕ್ಕೆ ಈ ಒಂದು ಕಲ್ಲೋಳಿ ಊರಾಗ ಸಿನಿಮಾ ಮಾಡ್ಬೇಕಂತ ಹೇಳಿ ಬಹಳ ವರ್ಷದಿಂದ ಆಸೆ ಇತ್ತು. ಸೊ ಅದಕ್ಕೆ ಸಿನಿಮಾಗೋಸ್ಕರ ಆಡಿಷನ್ ಮಾಡಕ್ ಬಂದೇನಿ. ಈ ಒಂದು ಸಿನಿಮಾಕ ನಮ್ಮ ಬಸವರಾಜನ ಕಡಾಡಿ ಅವರು 50 ಕೋಟಿ ರೂಪಾಯಿ ಹಾಕಕತ್ತಾರ. ಹಾ, ಈ ಒಂದು ಸಿನಿಮಾಕ್ಕೆ ಬಸವರಾಜಣ್ಣವರು 50 ಕೋಟಿ ರೂಪಾಯಿ ಹಾಕಕತ್ತಾರ. ಸಿನಿಮಾ ಹೆಸರು ಕುಂತು ನೋಡ್ರಿ ಅಂತ ಹೇಳಿ. ಒಂದ್ ವೇಳೆ ಇದನ್ನ ಹಿಟ್ ಆತಪ್ಪ ಅಂದ್ರೆ ಮುಂದಿನ ಸಿನಿಮಾ 60 ಕೋಟಿ ಬಜೆಟ್ದಾಗ ನಿಂತು ನೋಡ್ರಿ ಅಂತ ಹೇಳಿ. ಅದು ಒಂದ್ ವೇಳೆ ಹಿಟ್ ಆತಪ್ಪ 100 ಕೋಟಿ ಬಜೆಟ್ದಾಗ ಮುಂದಿನ ಸಿನಿಮಾ ಹೆಸರು ಮನೆಗೆ ಹೋಗಿ ನೋಡ್ರಿ ಅಂತ ಹೇಳಿ. ಇಂಥ ಒಂದು ಸಿನಿಮಾ ಮಾಡತ್ತೀವಿ. ಅದ್ರ ಸಲುವಾಗಿ ಈ ಒಂದು ಆಡಿಷನ್ ಮಾಡಕ್ ಬಂದೇವಿ. ಯಾರ್ಯಾರು ಬರ್ತಾರ ನೋಡಿ. ಏ ಬಹಳ ಮಂದಿ ಕಲಾವಿದರು ಅದಾರ ಇಲ್ಲಿ ಕಲ್ಲೊಳಗೆ. ಯಾರು ಬರ್ತಾರಪ್ಪ? ಶಬಾಷ್ ಅಂತ ಕಲಾವಿದರು ಬರತ್ತಾರ. Contestant number 1.
Shake Pushpavati, shake Pushpavati, shake Pushpavati.
ಭಾಳ ಚಂದ ಅದಾಳು. ಹಾಯ್ ನಿಮ್ಮೆ.
ಹಾಯ್ ತಾರ್. ತಮ್ತರ ತಾರ್, ತಮ್ತರ ತಮ್ತರ ತಮ್ತರ.
ನನ್ನ ಮದುವೆ ಆಗೈತೆ, ನಾ ಸಂಸಾರ ಮಾಡಂಗಿಲ್ಲ.
ಥೂ ತಾರ್.
ಹಾ, ಇಲ್ಲೇ ಶವ ಸಂಸ್ಕಾರ ಮಾಡ್ತಿ, ಉಗುಳಿ ಬೇಡ.
ತಮ್ತರ ತಾರ್, ತಮ್ತರ. ಥೂ ತಾರ್. ತಮ್ತರ ತಾರ್, ತಮ್ತರ.
ನಮಸ್ಕಾರ.
ಥೂ ತಾರ್.
ಎಷ್ಟು ಉಗುಳ್ತಾಳ ಮರ. ಮೇಡಮ್ ಅವ್ರ, ಎದಕ್ ಬಂದಿರಿ?
ತಾರ್ ತಾಡಿ ತನ್ನು ತೊಡಕೆ ತಂದಿಂತಾರ್.
ಏ ತೆಗ್ಗ ತೆಗ್ಗ ತೋಡಿ ಬಿಡ್ತಿ, ಉಗುಳಿ ಬೇಡ.
ಥೂ ತಾರ್. ತಾಡಿ ತನ್ನು ತೊಡಕೆ ತಂದಿಂತಾರ್.
ಅವ್ರು ತೆಗ್ಗ ತೆಗ್ಗ ತೋಡಿ ಮುಚ್ಚೆ ಬಿಡ್ತಿ.
ಥೂ ತಾರ್. ತಾಡಿ ತನ್ನು ತೊಡಕೆ ತೊಡಕೆ ತಂದಿನಿ.
ಓ, ಆಡಿಷನ್ ಕೊಡಕ್ ಬಂದಿದಿ.
ಥೂ ತಾರ್.
ಓ, ಇದು ತಾತು ನಾ ಯಾಕೆ ಹಿಂಗ್ ಮಾತಾಡೋದಂತು? ಮೇಡಮ್ ಅವ್ರ, ಏನೇನು ಮಾಡ್ತೀರಿ?
ತಾರ್. ತಾರ್, ನೀವು ತೇನ್ ತೇಳಿದ್ರು ತಾಡಿ ತೀಡ್ತೀನಿ ತಾರ್.
ಏನತ್ತ? ಇಲ್ಲೇ ಸಗಣಿ ತಗೊಂಡ್ ಸಾರಿಸೇ ಬಿಡ್ತಾಳತ್ತ.
ಥೂ ತಾರ್.
ಉಗುಳು ಬೇಡ.
ನೀವು ತೇನ್ ತೇಳಿದ್ರು ತಾಡಿ ತೀಡ್ತೀನಿ ತಾರ್.
ಓ, ನಾನೇನ್ ಹೇಳಿದ್ರು ಮಾಡಿ ಮುಗಿಸ್ಬಿಡ್ತಿ.
ಥೂ ತಾರ್.
ಸರಿ, ನಿನಗೇನು ಬರ್ತೈತಿ?
ತಾರ್.
ಹಾ.
ತುಳಸಿ ತತ್ತೆ ತೂದೆ ತಾರ್ ತಿಂತಾರ್.
ತುಳಸಿ ಕಟ್ಟೆ ಪೂಜೆ ಮಾಡ್ತಿ?
ಥೂ ತಾರ್.
ಸರಿ ಮಾಡು.
ತಾರ್.
ಹಾ.
ತುಳಸಿ ತತ್ತೆ ನಿಂತಿಲ್ಲ.
ಏ, ಇಲ್ಲಿ ಏನ್ ತಿಲ್ಲಾಗಿಲ್ಲ ಏನಿಲ್ಲ, ಎಲ್ಲ ಬರೀ ಪಿಲ್ಲ ಪಿಲ್ಲ.
ತಾರ್, ತುಳಸಿ ತತ್ತೆ ತೇಕೆ ತೇಕು.
ತೇಕತೈತೆ, ನೀರ್ ಕೊಡ್ರಣ್ಣ, ತೇಕತೈತೆ.
ತಾರ್.
ಹಾ.
ತೇಕು ತೇಕು.
ಓ, ಬೇಕು ಬೇಕು.
ಥೂ ತಾರ್.
ತುಳಸಿ ಕಟ್ಟೆ ಐತೆ ಅಂತ ಹೇಳ್ಕೊಂಡು ಭಾವಿಸ್ಕೊಂಡು ಮಾಡು.
ತಾರ್.
ಹಾ.
ತೇಕು ತೇಕು.
ತೇಕು ತೇಕು.
ತೂ.
ಬೇಕೇ ಬೇಕು.
ತೂ.
ಸರಿ, ಬರಪ್ಪ ಇಲ್ಲಿ. ನೀ ಬರಲಿ, ಬರಲಿ, ಬಾರೋ, ಏನಿಲ್ಲ ಬಾರೋ, ಬಾ ಬಾ ಬಾ, ಪಟ್ನ ಬಾ. ಯಾರು ಬಾ ಬಲ್ಲ. ಆಗ ಹೇಳಿಲ್ರಿ ಕಾಕರ್ರ, ಮಕ್ಕಳಲ್ರಿ ಇವು. ಏನ್ರ? ಏನ್ ಹೆಸರು?
ಮಂಜುನಾಥ್.
ಎಟ್ಟಂತ ಹೊಕ್ಕಿ?
9ನೇ.
ಎಷ್ಟು ವರ್ಷದಿಂದ?
15.
15 ವರ್ಷದಿಂದ 9ಅಂತೆ.
15.
15. ನಿಮ್ಮ ಅಪ್ಪನ ಹೆಸರು ಏನು?
ಗಂಗಾರಾಮ್ ಭಜಂತ್ರಿ.
ಯಾವ್ದೋ ಗಾಳಿಯಾಗ ಯಾರು ಸೇರ್ಕೊಂಡಾಳೆ. ಯಾವ್ದಾರು ಒಂದು ಪಿಕ್ಚರ್ ನೋಡ್ಕೊ, ದೆವ್ವಿನ ಪಿಕ್ಚರ್ ನೋಡ್ಕೊಂಬಂದ. ನಿಮ್ಮ ಅವ್ವರ ಹೆಸರೇನ?
ಸೀಮಾ ಭಜಂತ್ರಿ.
ಚೆನ್ನಾಗಿ ಹೇಳು. ಜಿಪ್ ಹಾಕೋದ್ನ. ಮೇಡಮ್ ಅವ್ರ, ಇದೈತಲ್ಲ ಇದು ತುಳಸಿ ಕಟ್ಟೆ ಆಗ್ಬೇಕು.
ತಾರ್. ತಾರ್.
ನೀ ಕುಂದ್ರ. ಏನು ಊಟಕ್ಕೆ ಬಂದಿ ಏನಲ್ಲೇ? ಹಿಂಗ್ ಕುಂದ್ರ ಹಿಂಗ. ಇದು ಎಬಸು. ಹಾ ಮೇಡಮ್ ಅವ್ರ,
ತಾರ್.
ತುಳಸಿ ಕಟ್ಟೆಗೆ ನೀ ಅಲ್ಲಿ ಇಲ್ಲಿ ಅಲ್ಲಾಡಂಗಿಲ್ಲ, ಬಾಯಿ ಮುಚ್ಚಬೇಕು. ಹ್ಯಾಪಿಡೆಂಟ್. ಮುಚ್ಚದ್ನ ಅಲ್ಲ, ಅವ್ವ ನಗತಾನ, ಅವ್ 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 ನಗತಾನ. ಮೇಡಮ್ ಅವ್ರ, ಇದು ಆ ಕಡೆ ಹೊಳ್ಳು ಬಡ್ದು ಬಡ್ದು.
ತಾರ್.
ಮೇಡಮ್ ಅವ್ರ, ಇದು ತುಳಸಿ ಕಟ್ರಿ ಇದು.
ತಾರ್.
ಇಲ್ಲ ಅದಾವಲ್ಲ ಇವು ತುಳಸಿ ಎಲಿ ಇವು.
ತೆಲಿ.
ಹಾ.
ತೆನಗದಿ ತೆನಗದಿ.
ಬ್ಯಾಸಿಗೆಗೆಲ್ಲ ಒಣಗಿ ಹೋಗ್ಯಾವ. ಏ ನಗಬೇಡ, ತುಳಸಿ ಕಟ್ ಏನೀಗ ನೀನ?
ತುಳಸಿ ಕಟ್ಟೆ.
ಎದಕ್ಕೆ ನಗಾತಿ ಹೇಳಿ ನೀನು?
ತಲೆ ಕೆಟ್ಟ.
ಬರಬರ ಕಲ್ಲೊಳ್ಳಿ ಹುಡುಗರು ಸೊದ್ದಿಗೆ ಹೋದ್ರೆ ಲೆಕ್ಕ ಬೇರೆ, ಪಗಾರ ಬೇರೆ. ಆ ಕಡೆ ಒಳ್ಳೆ ಚೆನ್ನಾಗಿ ಹೆಂಗಿರ. ಹಾ, ನಗಬೇಡ ಮೇಡಮ್ ಅವ್ರ.
ತಾರ್
ಇದು ತುಳಸಿ ಕಟ್ಟೆ ಅಂತ ಭಾವಿಸ್ಕೊಂಡು ಪೂಜೆ. ನಗಬೇಡಲೇ. ತುಳಸಿ ಕಟ್ಟಿಗಿನಿ ಕಲ್ಲು, ನೀಗ ಕಲ್ಲು ಮಾತಾಡಂಗಿಲ್ಲ. ಏನ ಮತ್ತ್ಯಾಕೆ ಮಾತಾಡ್ತವಲೆ?
ಕಲ್ಲು ಮಾತಾಡ.
ಹಾ, ರೆಡಿ ಮೇಡಮ್, ಪೂಜೆ ಮಾಡ್ರಿ.
ತಾರ್ ತೂತಿನ್ ತತ್ತಿ.
ಹಾ, ಅವ್ನು ತೂತ್ ಹಾಕಿರೋ ಚಡ್ಡಿ ಹಾಕೇನ್ರಿ.
ತಾರ್ ತೂತಿನ್ ತತ್ತಿ, ತೂತಿನ್ ತತ್ತಿ.
ಏನ ಊದಿನ ಕಡ್ಡಿ? ಹ್ಞೂ, ನಿಮ್ಮ ಅಕ್ಕನ ಮಗಳೇನು? ದೊಡ್ಡ ಚಂದ ಗೊತ್ತಾಕತ್ತು. ಹಾ, ಊದಿನ ಕಡ್ಡಿ ಐತಂತ ನೀವು ಹೊಳ್ಳಾಡ ಬ್ಯಾಡ. ಹಾ, ರೆಡಿ ಮಾಡ್ರಿ ಮೇಡಮ್.
ತತ್ತ ತುಂತುಮ, ತತ್ತ ತುಂತುಮ,
ಏ, ಶ್ರಾವಣ ಮಾಸ ರೀ, ತತ್ತಿ ತಿನ್ನಂಗಿಲ್ಲ ಈಗ. ಮುಗೀತಲ್ಲ ಇವತ್ತು.
ತುಂತುಮ.
ಅರ್ಶಿನ ಕುಂಕುಮ. ಹ್ಞೂ ಹ್ಞೂ ಹಾ, ರೆಡಿ ಐತೆ ಅಂತ ಭಾವಿಸ್ಕೊಂಡು ಮಾಡ್ರಿ.
ತಾರ್ ತಾಯಿ.
ಹ್ಞೂ, ಅವ್ರ ತಾಯಿ, ನಿಮ್ಮ ಅವ್ವ ಬಂದಾಳೇನ?
ಎಲ್ರಿ ಎಲ್
ಅವ್ರ ತಾಯಿ ಬಂದಿಲ್ರಿ.
ತಾರ್ ತೆಂತಿನ್ ತಾಯಿ ತಾಯಿ.
ಓ, ತೆಂಗಿನಕಾಯಿ.
ಥೂ ತಾರ್, ಥೂ ತಾರ್.
ಅಯ್ಯೋ, ನಿಮ್ಮ ಬಳಗ ಭಾಳ ಐತವ ಇಲ್ಲಿ. ಅದು ಐತಂತ ಭಾವಿಸ್ಕೊಂಡು ಮಾಡ್ಯವ.
ತಾಡ್ಲ ತಾರ್ ತಡಿ.
ಹ್ಞೂ, ರೆಡಿ.
ತೂತಿ ತತಂತೆ, ತೂತ ತತಂತೆ, ತೂತಿ ತತಂತೆ, ತೂತ ತತಂತೆ. ತೆರಿಯೋ ತಾತಿ ತತೂ.
ಅವ ತೆರೆದ್ರ ಓಡಿ ಹೋಗಿರಿ.
ತಾರ್ ತಾಗಿಲನು ತೆರಿಯೋ.
ನೀ ಯಾಕೆ ಬೀಳ್ತು? ನೀನು ನಗಬಾರ್ದು ಹೇಳೋದಿಲ್ಲ ಮೇಡಮ್ ಅವ್ರ.
ತಾರ್
ಹ್ಞೂ, ಬಾ, ತೆರೆಯೋ ಬಾಗಿಲ್ಲ ನಾವು.
ತೂತಾರ್ ತಾರ್ ತೂತಿನ್ ತತ್ತಿ ಎಲ್ಲಿ ತಿತ್ಲಿ?
ಆತಾಳ್ರಿ ಮೇಡಮ್ ಅವ್ರ. ಓ, ಹ್ಞೂ, ಇಲ್ಲಿ ಬಾಯಿ ಸಿಗಸ್ ಬಾ ಇಲ್ಲಿ.
ಥೂ
ಬೇಡಿ ಸಿಗಸ್. ಯವ್ವ, ಒಂದು ಕೆಲಸ ಮಾಡ.
ತಾರ್
ಹಿಂಗೆ ಮಾಡ್ರೆ ಆಡಿಷನ್ದಾಗ ನೀ ಏನು ಸೆಲೆಕ್ಷನ್ ಆಗಂಗಿಲ್ಲ.
ತಾರ್ ತೂತಾರ್ ತೂ ತೂ
ಒಂದು ಕೆಲಸ ಮಾಡು, ಇಲ್ಲೇ ಬಾಜುಕ್ ದವಾಖಾನೆ ಐತಿ, ಆ ದವಾಖಾನೆ ಹೋಗಿ ಬಾಯ್ ಆ ಮಾಡ, ನ್ಯಾಲಿಗೆ ಹೊರಗೆ ತೆಗಿ, ನ್ಯಾಲಿಗೆ ಗಸ ಗಸ ಹಚ್ಚಿ ಬ್ರಷ್ ತೈಲಿ ತಿಕ್ತಾರ, ಕಟ್ ಮಾಡಿದಾರ.
ತೂತಾರ್
ಆಮೇಲೆ ಡಾಕ್ಟರ್ಗೆ ಒಂದು ಕೊಡು, ನೀವೊಂದು ನುಂಗು. ಇಂಗ್ಲೀಷ್ ಕಲ್ತ್ಕೊಂಬ.
ತಾರ್
ನಿಲ್ಲು.
ತಾ
ಇಂಗ್ಲೀಷ್ ಕಲ್ತ್ಕೊಂಬ, ಇಂಗ್ಲೀಷ್.
ತಾರ್ ತಿಂದು ತುಕ ಚೆನ್ನಾಗದೆ.
ಹಾ ಹಾ
ತಾರ್ ತುಕ ತುಕ.
ಹ್ಞೂ, ಮುಖ ನಮ್ಮ ಹುಡುಗರು ಬೇರೆ ಮಾಡ್ರಿ ಅವ್ವ.
ತೂತಾರ್
ಇದ್ಯಾವಾಗ? ಹಾ, ಚೆನ್ನಾಗಿದೆ ಚೆನ್ನಾಗಿದೆ. ಮುಂದೆ ಮುಖ ಚೆನ್ನಾಗಿದೆ, ಹಿಂದೆ ಸಾರ್ ಮುಖ.
ಚೆನ್ನಾಗಿದೆ ತಾರ್, ಚೆನ್ನಾಗಿದೆ ತಾರ್.
ಹಾ, ಚೆನ್ನಾಗಿದೆ.
ತರ್ಲ ತಾರ್
ಹಾ, ಹೋಗ್ ಬಾವ. ಹಲೋ ಹೀರೋಯಿನ್, ಇಲ್ಲಿ ಬಾ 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 ಅಂದ್ರೆ ಬರ್ತಿಲ್ಲ, ನಾಚಿಕ್ ಬರಂಗಿಲ್ಲ, ಹೋಗ್.
ತಾರ್ ತೂ
ಬರಲಿ ಸಾಕಾಶ್. ಇಲ್ಲ ಎಷ್ಟು ತ್ರಾಸ ಆಕೈತ್ ನೋಡು. ಯಾವ್ಯಾವ ಹಾಡು ಬರ್ತಾವ ನಿಂಗ? ಹಾಡುಗಳು ಯಾವ್ಯಾವ ಬರ್ತಾವ?
ಹಾಡಿ ಕೇರಂದ್ರೆ ಮನ್ಯಾಗ ಹೋಗಿ ಮಕ್ಕೋತೀರಿ, ಬೇಡ.
ಕಮಾನ್ ಡಾರ್ಲಿಂಗ್,
ಅಯ್ಯೋ ಅಯ್ಯೋ.
sit down darling.
ಅಯ್ಯೋ ಅಯ್ಯೋ.
ಅ ಆ ಇ ಈ ಉ ಉ ಎ ಎ ಔ ಅಂ.
ಆ.
ರಾತೋ ರಾತ್ರ್ಯಾಗ ಹೋಗಿದ್ನ್ಯ
ಬೇಡ ರೀ.
ನಾ ಡ್ರೈವರ.
ಆ!
ನಡುವೂರಾಗ
ಕಳೆದರೆ ಕಡಿಲಿ,
ತರತನ ಬಿಡುದಿಲ್ಲ,
ಬಿಟ್ಟರ ಜಾತಿ ಮಗ ಅಲ್ಲ.
ನಾ ತಿಳಿದಂಗ ಹಗರಿಲ್ಲ.
ನಿಮ್ಮಪ್ಪ ಡಾನ್.
ಕನ್ನಡದಾಗಿನ ಮೊದಲನೇ ಪಾಠದ ಹೆಸರೇನ? ಅದು ಗೊತ್ತಿಲ್ರಿ ಕಾಕರ. ನಡುವೂರಾಗ
ಕಡದರ ಕಡಿಲಿ.
ಧನ್ಯವಾದಗಳು, ಅದ್ಭುತವಾಗಿ ಅದನ್ನ. ಏನಂದಿ ನಿನ್ನ ಹೆಸರ?
ಮಂಜುನಾಥ್.
ನಿಲ್ಲು ಒಂದು ನಿಮಿಷ. ಇಲ್ಲೇ ನಿಲ್ಲು, ಚೆನ್ನಾಗಿ ನಿಲ್ಲು. ಇಲ್ಲೇ ನಿಲ್ಲ, ಕಲ್ ನಿಂತಂಗ ನಿಲ್ಬೇಕು. ಧನ್ಯವಾದಗಳು. ಈಗ ಕಂಟೆಸ್ಟೆಂಟ್ ನಂಬರ್ 2.
Sir.
ಎಲ್ಲಿ ಬರ್ತೈತಿ?
Hi sir.
ಚಾಯ ಚಾಲಿದೆಯಪ್ಪ?
Bless me sir, bless me sir, bless me sir.
ಇಲ್ಲ, ನಮ್ಗೆ ಬ್ಲೌಸ್ ಪೀಸ್ ಅದು ಕೊಡಂಗಿಲ್ಲ, ಓನ್ಲಿ ಟಾಪಿಗೆ ಟವಲ್ಲ.
Sir, bless me sir.
Oh bless me sir.
Yes sir.
ಓ ಆಗಲ್ಲ, ಇಂಗ್ಲೀಷ್ ಕಲ್ತ್ಕೊಂಬಂದಿಲ್ಲ, ಇಂಗ್ಲೀಷ್ ಕಲ್ತ್ಕೊಂಬಂದೇನ?
Yes sir.
ಎಲ್ಲಿಂದ ಬಂದೇವ?
Sir, actually I am coming from Jharkhand.
ಅಯ್ಯ, ಜಾರ್ಕೊಂಡ್ ಯಾಕೆ ಬರಕ್ ಹೋದ್, ಮಲ್ಕೊಂಡ ಬರ್ಬೇಕಿಲ್ಲ.
Sir, sir, ನಂಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ ಸರ್.
ಹಾ, ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತೈತಿ.
ಹಾ ಸರ್.
ಓಕೆ, ಈಗ ಏನ್ ಮಾಡ್ತಿ?
ಸರ್, ನಂಗೆ ಆಕ್ಟಿಂಗ್ ಮಾಡಬೇಕು ಅಂತ ತುಂಬಾ ಇಷ್ಟ.
ಹಾ,
ಅದಕ್ಕೆ ನಾನು ನಿಮ್ಮ ಮುಂದೆ ಹೇಳ್ಬೇಕು ಅಂತ ಬಂದಿದ್ದೇನೆ.
ನನ್ನ ಮುಂದೆ
Yes sir.
ಇಟ್ಟು ಮಂದಿ ಮುಂದೆ
Yes sir.
ಇಲ್ಲೇ ಇಲ್ಲಿ ಬೇಡ ಬೇಡ.
Yes sir.
ಬೆಳಿಗ್ಗೆ 5 ಗಂಟೆ ಗೋಟು ಕಬ್ಬಿನ ಪಡ.
No sir, ನಿಮ್ಗೆ ಗೊತ್ತಾ, ನಾನು ಇವ್ರಗಳ ಮುಂದೆ ನಿಮ್ ಮುಂದೆ ಹೇಳ್ಬೇಕು ಅಂತ 3 ಡೇಸ್ ಇಂದ ವೇಟ್ ಮಾಡಿ ವೇಟ್ ಮಾಡಿ ಬಂದೆ.
ಏ 3 ದಿನದಿಂದ ಮೇಡಮ್ ಅವ್ರ ಬೇಡ ಬೇಡ, ಇದು ತೋರಿ ಇಲ್ಲೇ ಸಂದ್ರಿ ಹೋಗೋ.
ಹಾ ಸರ್. ನೋ ಸರ್, ನಾನು ನಿಮ್ ಮುಂದೆನೆ ಹೇಳ್ಬೇಕು.
ಹಾ ನೀರು ಬೇಡ.
ನೋ ಸರ್. ಸರ್, ನಿಮ್ಗೆ ಗೊತ್ತಾ, ನಾನು ಇದೇ ತರ ಜಡ್ಜ್ ಫಂಕ್ಷನ್ಗೆ ಹೋಗಿದ್ದೆ ಸರ್.
ಹಾ ಹಾ
ಇದೇ ತರ ಜನ ಸೇರಿದ್ರು ಸರ್.
ಹಾ
ನಾನು ಹೇಳೋದ್ ನೋಡಿ ಇದೇ ತರ ನೆಕ್ಕಿ ನೆಕ್ಕಿ ಬಿಚ್ಚಿದ್ರು.
ಏ ಅದು ಹೇಳೋದನ್ನ ನೋಡಿ ಬಿದ್ದು ಬಿದ್ದು ನಗತಾ ಇದ್ರು. ನೆಕ್ಕಾಕಿನ ಆಸೆ ಚಾಕ್ಲೇಟ್ ಅದ.
ಕರೆಕ್ಟ್ ಸರ್, ಹೇಳೋದ್ನ ನೆಕ್ತಿದ್ರು.
ಯವ್ವ, ಅದು ಕರೆಕ್ಟಾಗಿ ಹೇಳಬೇಕು ಹೇಳಬೇಕು.
ಹೇಳ್ಬೇಕು,
ಏ ನೀ ಅನ್ನೋದು ಇದು. ಹಾ ಹೇಳೋದು.
ಹೇಳೋದು.
ಮೇಡಮ್ ಅವ್ರ ಒಂದು ಕೆಲಸ ಮಾಡ್ತೀನಿ, ಡೈಲಾಗ್ ಹೇಳ್ತೀನಿ, ಕರೆಕ್ಟಾಗಿ ನೀವು ಹೇಳ್ರಿ.
Okay sir.
ಕುಲದೀಪ ಸತ್ಪ್ರತಾಪ ಚಪ್ಪಣ್ಣ 56 ದೇಶದೊಳಿಪ್ಪ ಕಪ್ಪ ಕಾಣಿಕೆ ಮೊಪ್ಪುಗೊಂಡಿಪ್ಪ ರಾಯರ ತಲೆ ಚೆಪ್ಪುಗಳಗಪ್ಪಡೆ ಉದುರುವಂತೆ ಚಪ್ಪಳಿಸಿ ಕೆಡಗಿದ ಕಡು ಶೌರ್ಯ ಧೀರನಲ್ಲದೆ ಹೆಕ್ಕಳಿ ಬಳದಿ ಕದರಕ್ಕೆ ಬಂದ ಬಕ ಹಿಡಿಂಬ ರಕ್ಕಸರ ಕಕ್ಕಿಸಿ ಒಕ್ಕಲಿಕ್ಕ ದಿಕ್ಕು ಪಾಲು ಮಾಡಿಕ್ಕಿದ ಪ್ರಚಂಡ ಬಂಡನೋದ್ದಾಮ ಹರಿಬಲ ವಿರಾಮ.
ವಿರಾಮ.
ಎಲ್ಲಿಂದ ಕರ್ಕೊಂಬಂದಿ ಓಲೆ? ಮೇಡಮ್ ಅವ್ರ ಡೈಲಾಗ್ ಹೇಳ್ರಿ ಮೇಡಮ್ ಅವ್ರ.
ಸರ್, ನಿಮ್ದು ಡೈಲಾಗ್ ತುಂಬಾ ಉಜ್ಜ ಆಯ್ತು, ಚೂರ್ ಕಚ್ ಮಾಡಿ ಸರ್, ಚೂರ್ ಕಚ್ ಮಾಡಿ ಸರ್, ಚೂ
ಕುಲದೀಪ ಕುಲ ಕು
ಸರ್.
ಎಲ್ಲಿಂದ ಬರ್ತಾವ ಮೇಡಮ್ ಅವ್ರ? ಒಂದು ಕೆಲಸ ಮಾಡ್ರಿ, ಇದು ಬೇಡ, ಒಂದು ಸಿಚುವೇಶನ್ ಕೊಡ್ತೀನಿ, ಕರೆಕ್ಟಾಗಿ ಆ ಸಿಚುವೇಶನ್ ಪಕ್ಕಂಗ ಆಕ್ಟ್ ಮಾಡ್ರಿ.
Okay sir.
Madam ಅವ್ರ ಈಗ ಪಾರ್ಕ್ನಾಗ ಕುಂತಿರ್ತೀರಿ, ನಿಮ್ಮ ಲವರ್ ಕುಂತಿರ್ತಾನ.
ಹಾ. ಓಕೆ
ಸುರೇಶ್ ಅಂದು ನಿನ್ನ ಎದೆಗೆ ಹೊರಗಿ ನಿನ್ನ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ? ಇಷ್ಟು ಹೇಳ್ರಿ ಸಾಕು.
ಸರ್, ನನಗೆ ಸುರೇಶ್ ಬೇಕು.
ಸುರೇಶ್ ಬೇಕು, ಸುರೇಶ್ ನಿನ್ನ ಬಾ, ಇರ್ಲಿ ಬಾ, ಇರ್ಲಿ ಬಾ, ಇರ್ಲಿ ಬಾ, ಏನ ಬಾ ಬಾ ಬಾ. ಏನಣ್ಣ ನಿಮ್ಮ ಹೆಸರು?
ಸುರೇಶ್ ಅಲ್ರಿ, ವಿನಾಯಕ್ ರೀ.
ವಿನಾಯಕ್. ಮೇಡಮ್ ಅವರ ಡೈಲಾಗ್ ಚೇಂಜ್, ವಿನಾಯಕ್. ಈಗ ವಿನಾಯಕ ನೀವು ಇಬ್ಬರು ಲವರ್.
ಓಕೆ Okay sir.
ಅವ್ ಅವ್ ನಗತಾನ ವಿನಾಯಕನ ಮದುವೆ ಆಗೈತಿ?
ಇನ್ನೂ ಇಲ್ಲ ಅಣ್ಣ, ಸರ್ಚಿಂಗ್ದಾಗ ಅದೇನಿ.
ಸರ್ಚಿಂಗ್ದಾಗ ಕೈ ಮಾಡೋದು ಸರ್ಚಿಂಗ್ದಾಗ ಅದವ್ರು. ಸರಿ ಮೇಡಮ್, ಅಣ್ಣ ಈಗ ನೀವು ವಿನಾಯಕ್ ಅವ್ರ ಲವರ್, ಇದು ಆಕ್ಟಿಂಗ್ ಅಷ್ಟೇ. Okay ready? ಹಾ, ಸ್ಟಾರ್ಟ್ ಕ್ಯಾಮರಾ ರೋಲಿಂಗ್. ಸಿನಿಮಾ ನಂದು ನಿಮ್ದು ನೋಡು, ಆಕ್ಷನ್ ಬಿಡು, ಆಕ್ಷನ್ ಆತು. ಹಾ, ಸ್ಟಾರ್ಟ್ ಕ್ಯಾಮರಾ ರೋಲಿಂಗ್. ಹಾ, ರೆಡಿ ಮೇಡಮ್.
Vinu,
darling,
Vinu,
ನೋಡ್ರಿ, ಬ್ಯಾಡ ನಾವು ಡಾರ್ಲಿಂಗ್ ಅಂತ ಕಾಕಾರ. ಹ್ಞೂ ಸರಿ.
Vinu,
ಬಾ ಬಂಗಾರಿ,
ನಿಲ್ವಿನು ಬಾ ಬಂಗಾರಿ ಆತು. ಹ್ಞೂ, ಇನ್ನು ಏನಾಗ ಬ್ಯಾಂಗಲ್ಲ ಬಂಗಾರಿ. ಹಾ, ರೆಡಿ.
ನನಗಿಂತ ನಮ್ಮ ಮಂಜುನ ಚಲೋ ಅದ, ನಾವು ಕಲ್ಯಾಣ ಮಾಡಿಸ್.
Vinu, and ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಕಿವಿಯ ಒಳಗೆ ಹೇಳಿದ್ದು ನೆನಪಿದೆ?
ಏ, ಕಿವಿಯಲ್ಲಿ ಹೇಳಿದ್ದು
ಹಾ ಸರ್, ನಾನು ಅವ್ರ ಕಿವಿ ಒಳಗೇನೆ ಹೇಳಿದ್ದು,
ಏನು ಅದೇನು ಸುಲಭ ಶೌಚಾಲಯ ಮಾಡಿ ಅವ್ವ. ಮೇಡಮ್ ಕಿವಿಯಲ್ಲಿ ಹೇಳಿದ್ದು.
ಕಿವಿಯಲ್ಲಿ ಹೇಳಿದ್ದು
ವಿನಾಯಕನ ಬ್ಯಾಡ್ ನಡಿಯಣ್ಣ, ಕಿವಿ ನಾಳೆ ಸ್ವಚ್ಛ ಹಂಗೆ ತೊಳ್ಕೊ. ಹ್ಞೂ ಮೇಡಮ್ ಅವ್ರ, ಇದು ಬೇಡ.
ಸರ್.
ನೆಕ್ಸ್ಟ್ ಡೇ ಏನಾಗ ಮೇಡಮ್ ಅವ್ರ, ನೀವು ನಿಮ್ಮ ಗಂಡ ಫಸ್ಟ್ ನೈಟ್ ಇರ್ತೈತ್ರಿ ನಿಮ್ದು.
ಹಾ, ಓಕೆ
ಅವಾಗ ಪ್ರಾಣಕಾಂತ ನಿಮ್ಮ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕಿ ತಗೊಂಬಂದಿದ್ದೀನಿ, ತಗೋರಿ.
ಸರ್, ನಂಗೆ ಗಂಡ ಬೇಕು.
ಗಂಡ ಬೇಕು ಬಾ ಕಾಕ ನೀನ ಹುಲಿ.
ಹಾ.
ಎಷ್ಟು ವಯಸ್ಸು ಅವನ್ ನೋಡ್ರ ಅಂಜಿಗೆ ಬರ್ತದೆ ನಮ್ಗೆ. ಎಷ್ಟು ಊದನು. ಹಾ ಮೇಡಮ್ ಅವ್ರ, ಇವ ನಿಮ್ಮ ಗಂಡ?
ಗಂಡ
ಹಾ, ನಿಮ್ಮದು
ಗಂಡ ಬಾಳ್ ಚಿಕ್ಕೋನಾದ್ರಿ.
ನಿಮ್ಗೆ ದೊಡ್ಡವ್ರು ಬೇಕ್ರಿ, ಇವ ಸಾಕ್ರಿ, ಬರ್ರಿ.
ಹಾ ರೀ.
ಹ್ಞೂ, ಸ್ಟಾರ್ಟ್ ಕ್ಯಾಮ್ರಾ ರೋಲಿಂಗ್.
ಮಂಜು ಕಮಂಡಾಲಿ.
ನಿಲ್ಲು, ಸುಮ್ಮನೆ ನಿಲ್ಲು. ಕಣ ಏನಿಲ್ಲ, ನನಗ ಅವಂಗ ಬಿಟ್ಟಿದ್ದು. ನಿಂಗೆ ಎಟ್ಟು ಬೆಂಕಿ ಹತ್ತೈತೆ. ಅವು ಅವು ಅವ ಆ ಜಾಲೆ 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 ರೆಡಿ.
ಮಂಜು, ನಿನ್ ಬಾಡಿ ಫುಲ್ ಹೀಟ್ ಆಗ್ಲಿ ಅಂತ ಬಿಸಿ ಬಿಸಿ ಹಾಲ್ಗೆ ಹೇಲ್ ಹಾಕಿದ್ದೀನಿ, ತಗೋ.
ಏ ಹಾಲಲ್ಲಿ ಏಲಕ್ಕಿ ಹಾಕಿ,
ಹಾ ಸರ್, ಹಾಲಲ್ಲಿ ಹೇಲಾಕಿ,
ಹಾಲಲ್ಲಿ ಏಲಕ್ಕಿ.
ಹಾಲಲ್ಲಿ ಹೇಲಾಕಿ.
ಮಂಜು, ನೀ ಹಾಲು ಕುಡಿತಿ? ಕರೆ ಹೇಳು.
ಏನ ಬೇಡ ಹೋಗಿ.
ಬ್ಯಾಡ.
ಮಂಜು, ಹಾಲ್ಗೆ ಹೇಲಾಕಿ.
ಏ
ಸರ್,
ಬೇಡ, ನಂಗೂ ಹಾಲು ಬೇಡ.
ಸರ್, ಅವನು ಬೆಲ್ಗ್ ಹಾಕ್ತಾನೆ.
ವಾ ಬೆಳ್ಳಗ್ ಬೆಳ್ಳಗ ಇದ ಕಲರ್ ಇರಲ್ಲ ನಮಗ ತಲೆ ಕೆಡ್ಸ. ಮೇಡಮ್ ಅವ್ರ ಹಿಂಗಾದ್ರೆ
ಸರ್, ಹಾಲು ವೇಸ್ಟ್ ಆಗ್ಬಾರ್ದಲ್ವಾ?
ಹ್ಞೂ
ನಿಮ್ಗೆ ಬೇಕಾ?
ಏ ಮೇಡಮ್ ಅವ್ರ, ಈಗ ಅದು ಬೇಡ. ಈಗ ಇನ್ನೊಂದು ಸಿಚುವೇಶನ್ ಮೇಡಮ್ ಅವ್ರ, ನಮ್ಮ ಉತ್ತರ ಕರ್ನಾಟಕದಾಗ ಮನೆ ಮುಂದೆ ಹೊಗೆ ಹಾಕಿರ್ತಾರ್ರಿ.
ಹಾ ಸರ್. ಹಾ,
ಅಗಳಿ ಗಡಿಸಿ ಗಟಿಕಿ ಕೊಣಿಸಿ ಗೂಟಕ್ಕೆ ಶೆಟಿಸಿ ಕುಣಿಸಿರ್ತಾರ್ರಿ.
ಓಕೆ.
ಆ ಹೆಣ ಈಗ ನಿಮ್ಮ ಗಂಡ ಅವ ಸತ್ತಿರ್ತಾನ, ಬಾಯಿ ಪಡ್ಕೊಂಡು ಅಳಬೇಕ.
ನಂದು ಗಂಡ
ಯಾರು?
ಸರ್, ನಂಗೆ ಅವನೇ ಗಂಡ ಬೇಕು.
ಹ್ಮ್ ಏ ಬಾಯ್ಲಿ ವಾಟೆ ಎದ್ದು ಬಾ, ಎದ್ದು ಬಾ, ಎದ್ದು ಬರ್ಲಿಲ್ಲ ನಿಮ್ಮ ಮಣಿದಾರಾಣಿ ಬಾಯ್ಲಿ ವಾಟೆ ಎದ್ದು ಬಾ, ಇರ್ವಾದಕ್ಕೆ ಬಾ, ಎದ್ದು ಬಾ, ಪಟ್ಟ ಬಾ, ಬೇಕಾದಾಗ್ಲಿ ಬಾ ಇವತ್ತು. ಏನ್ ನಿನ್ನ ಹೆಸರು? ರಾಕಿ ಮಾಧು ಅಂತಾರಣ್ಣ. ವಾಂತಿ Madhu? Rocky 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 super. ಏ ಏನ್ ಅವಾಜ್ ಮಾಡ್ತಾನ ಮೇಡಮ್ ಅವ್ರ.
ಹಾ ಸರ್.
ಈ ಮಾತು ಮಲ್ಕೊಳಕ್ ಕುಂದ್ರ.
ಸರ್,
ತಡಿ ತಡಿ ಅಣ್ಣ, ಒಂದು ಮಾಲೆ ಇದ್ರ ಕೊಡ್ರಿ. ಹೋಮ ಏ ಬಾಯ್ಲಿ, ಹುಲಿ ಬಾಯ್ಲಿ, ಒಟ್ಟ ತಲೆ ಕೆಡಿಸ್ಬೇಡ ಬಾಯ್ಲಿ, ಬೇಕಾದಾಗ್ಲಿ ಬಾಯ್ಲಿ, ಎದ್ದು ಬಾಯ್ಲಿ. ನೀ ಹೆಂಗ್ ಹೊಯ್ಕೊಂಡಿ? ಒಟ್ಟ ಬಾಯ್ಲಿ, ಒಟ್ಟ ಇಲ್ಲ ಬಾ ನೀ. ನೀ ಬರ್. ಏ ಕಾಕ, ನೀನು ಸವಾಸ ಬಾಯ್,
ನೀವು ನನ್ನ ಅಜ್ಜರದಿರ್ರಿ ನೀವು. ಏನು ಅಂದ್ರೆ ಏನು ಅಂದ್ರೆ ಬರ್ರಿ.
ಜಲ್ದಿ ಬಾ. ಒಟ್ಟ ಬಾ, ನೀನ ಬಾಯ್ಲಿ. ಏ ಇವನ್ ಬಿಟ್ಟು ಯಾರು ಬರ್ರ? ಇವನ್ ಬಿಟ್ಟು ಯಾರು ಬರ್ತೀರಿ? ಬಾ ನೀನ ಬಾ, ಬಾ ಪಟ್ನ ಬಾ, ಜಲ್ದಿ ಬಾ ಬಾ ಪಟ್ನ ಬಾ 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 ಹುಲಿ ಬಾ. ರಾಕಿಂಗ್ ಸರ್ ಎಷ್ಟು ನೋಡಿದಾಗ ಅಪ್ಪಿ, ಏನ್ ನಿನ್ನ ಹೆಸರ?
ಸಿಂಹ.
ಶಿವ ಶಿವ ಶಿವ, ಅವನ ಹೆಸರು ಶಿವ. ಶಿಮ್ಮ ಶಿಮ್ಮ, ಕಾಲ್ ಕೆಳಗ್ ಬಿಡು ಶಿಮ್ಮ. ಶಿಮ್ಮ, ನೀ ಆಕ್ಟಿಂಗ್ ಮಾಡ್ಬೇಕು, ಸತ್ತರ್ಗತೆ ಆಕ್ಟಿಂಗ್ ಮಾಡ್ಬೇಕು, ಓಕೆ?
ಹಾ.
ಅವಂಗೆ ಆಕ್ಟಿಂಗ್ ಮಾಡತ್ ಹೇಳ ಡೈರೆಕ್ಟ್ ಆಗಿ ತಂದ ಹಾಕ್ತಿಲು. ಯಪ್ಪ, ಮುಗನ್ಯಾಗ ಹಳ್ಳಿನ ತಗೊಂಬ ಹಂಗ. ಹಂಗೆಲ್ಲ ಹಾಕೋಬಾರ್ದು, ಹಿಂಗೆ ಇರ್ಬೇಕು. ಹಾ, ಓಕೆ
ಓಕೆ.
ಈಗ ನೀ ಹೆಣ ಮಾತಾಡಬಾರ್ದು, ಓಕೆ?
ಹಾ.
ಹೆಣ ಮಾತಾಡಬಾರ್ದು. ಮತ್ ಸರಿ ಮೇಡಮ್ ಅವ್ರ, ಇವ ನಿಮ್ಮ ಗಂಡ ಈಗ ಸತ್ತಾನ, ಈಗ ಬರೀ ಆಕ್ಟಿಂಗ್ದಾಗ ಸತ್ತಾನ.
ಹಾ ರೀ. ಹಾ.
ನಗಬೇಡ, ಹೆಣ ಅಂದ್ರ ನಗತೈತನ, ಮುಖಾನ ಹಂಗೈತ ಒಂದು ನಗು ಮುಖ, ಒಂದು ಹಸನ್ ಮುಖಿ. ಹಾ ರೆಡಿ ಮೇಡಮ್ ಅವ್ರ, ಹೇಳ್ರಿ.
ಸರ್. ಅಳ್ರಿ ಅಳ್ರಿ.
ಅಳ ಅಳ. ಏ ಚಂದ ಐತಿ ಬಾ. ಏ
ಸರ್, ಹೆಣ ನಗಕತ್ತದ.
ಹಾ ನಗಬೇಡ. Ready
Ready sir?
Ready ready ready. ಅವು ನಗಬೇಡ, ನೀನ್ ನಗತ್ತಿಲ್ಲ. ಎಲ್ಲ ಯಮಣವ
ಅಲ್ಲ ಸರ್.
ಚೆನ್ನಾಗಿ ಮಾಡಿ ಆಕ್ಟಿಂಗ ಬೋಬುಣಿ.
ರೆಡಿ?
ರೆಡಿ.
ಅಯ್ಯೋ ಹೋಗ್ಬಿಟ್ಟೇನೋ ಸಿಂಹ! ಅಯ್ಯೋ ನನ್ನ ಮುದ್ದು ಸಿಂಹನೇ, ಇಷ್ಟೊತ್ತು ಮುಂದೆ ಕೂತ್ಕೊಂಡು ಇರೋ ಎರಡಲ್ಲಲ್ಲಿ ಹಿಹಿ ಅಂತಿದ್ದಲ್ಲೋ. ಅಯ್ಯೋ ನನ್ನ ಕರಿ ಗುಂಡೆ, ಹೋಗ್ಬಿಟ್ಟೇನೋ ನನ್ನ ಗಂಡ.
ಏ ಯಾರು ಹಿಂಗ ಅಳ್ತಾರೇನ? ಚೆನ್ನಾಗಿ ಹೇಳ್ಬೇಕು.
ಹೆಂಗ್ರಿ ಸರ?
ಇದೇ ಗರ ಚಂದಿದ್ದಲ್ಲೋ ನಾನು ಸಿಂಹ,
ಇದೇಗಾರ ಚಂದಿದ್ಯಲ್ಲೋ ನನ್ನ ಸಿಂಹ.
ಆಗಲಾಗ 10 ರೂಪಾಯಿ ವಿಮಲ್ ಹಾಕೊಂಡು ಬಾಯಲ್ಲಿ ಆಡ್ಸಾಕತ್ತಿದ್ದಲ್ಲೋ ನನ್ನ ಅಪ್ಪಣೆ.
ಆಗಲಿಂದ 10 ರೂಪಾಯಿ ವಿಮಲ್ ಹಾಕೊಂಡ್ ಬಾಯಲ್ಲಾಡ್ತಿದ್ದಲ್ಲೋ ನನ್ನ ಅಪ್ಪನೇ.
ಅಲ್ಲಿ ಬಾಜು ಅಜ್ಜನ್ ತೊಡಿ ಮೇಲೆ ಬಡ ಬಡದ ನಗಾಕತ್ತಿದ್ದಲ್ಲೋ ನನ್ನ ಹಡದ.
ಆ
ತೊಡಿ ಬಡ ಬಡದ ನಗಾಕತ್ತಿದ್ದಲ್ಲೋ ನನ್ನ ಹಡದಪ್ಪ,
ತಡಿ ಬಡ್ದ ಅಳ್ಳ
ನನ್ನ ಹಡದಪ್ಪ.
ನನ್ನ ಹಡ್ದಪ್ಪ.
ಬ್ಯಾಡ ಅಂದ್ರು ಓಡೋಡಿ ಬಂದಿ,
ಬ್ಯಾಡಂದ್ರು ಓಡೋಡ್ ಬಂದಿ.
ನನ್ನ ಹೆಸರು ಸಿಂಹ ಸಿಂಹ ಅಂತ ಜಿಗಿದಾಡ್ದಿ.
ನನ್ನ ಎದುರು ಸಿಂಹ ಸಿಂಹ ಅಂತ ಜಿಗ್ದಾಡ್ತಿ.
ಈಗ ಸ್ಟೇಜ್ ಮೇಲೆ ಕುಂತು ಮಾಲೆ ಹಾಕೊಂಡು ತಲಿ ಮೇಲೆ ತಟ್ಟು ಹಚ್ಕೊಂಡಿ.
ಈ ಸ್ಟೇಜ್ ಮೇಲೆ ಕುಂತ್ಕೊಂಡ್ ಮಾಲಿ ಹಾಕೊಂಡ್ ತಲೆ ಮೇಲೆ ಬಟ್ಟೆ ಹೊತ್ಕಂಡಿ.
ಏನಾಗ್ಲಿ
ಏನಾಗ್ಲಿ
ಇವತ್ತು ಕಲ್ಲೋಳಿ ಊರಿಗೆ ಬಂದೇನಿ,
ಇವತ್ ಕಳ್ಳೊಳ್ಳಿ ಊರಿಗೆ ಬಂದೇನಿ,
ನಿನ್ನ ಗಂಡ ಅಂತ ಸ್ವೀಕಾರ ಮಾಡೇನಿ.
ನಿನ್ ಗಂಡಂತ ಸ್ವೀಕಾರ ಮಾಡೀನಿ.
ಕಲ್ಲೊಳ ಗಂಡು ಸಿಕ್ಕಾಣ,
ಕಳ್ಳೊಳ್ಳಿಲಿ
ಕಲ್ಲೊಳ ಗಂಡು ಸಿಕ್ಕಾಣ.
ಗಂಡ ಸಿಕ್ಕಾನ,
ಅದ್ರ ಸಲುವಾಗಿ ನನಗೆ ಇವತ್ತಿನ ಪೇಮೆಂಟ್ ಬೇಡ.
ಅದ್ರ ಸಲುವಾಗಿ ಅದು ಬೇಕ್ರಿ. ಸಿಂಹ ಎದೋಡು ಸಿಂಹ ಸಿಂಹ, ಅಯ್ಯೋ ಸಿಂಹ ಹೊಂಟಾದ ಸಿಂಹ, ಅಯ್ಯಯ್ಯೋ ಸಿಂಹ.
ಮುಗ್ದಾಯ್ತು ಮುಗ್ದಾಯ್ತೆ. ಶಿವ ಯಪ್ಪ ಶಿವ ಮುಗುದೈತೆ.
ಸಿಂಹ, ಅಯ್ಯೋ ಸಿಂಹ, ಅಬ್ಬಾ, ಬದುಕಿತು ಬಡ ಜೀವ. ಸಿಂಹ ಬದುಕು.
ಶ್ರೀಮದ್ ರಮಾ ರಮಣ ಗೋವಿಂದ ಪಾರ್ವತಿ ಶಿವ ಹರ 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 ಹರ.
ಸಿಂಹಣ್ಣಂಗೆ ಜೈ.
ಇದು ಹಾಸ್ಯಕ್ಕೋಸ್ಕರ ದಯವಿಟ್ಟು ಜಿಪ್ಪು. ಶ್ರೀಮದ್ ರಮಾ ರಮಣ ಗೋವಿಂದ. ಹೋಗಿ ಶಿವ ಕೆಳಗ. ಏ ಬರ್ಲಿ, ಜೋರಾದ ಚಪ್ಪಾಳೆಗಳು ಬರ್ಲಿ. ಯಾಕಂತಂದ್ರೆ ಅದ್ಭುತವಂತ ಸ್ಕಿಟ್ ಅನ್ನ ತಮ್ಮ. ನಿಂದ ಟವಲ್ ಹೋತ್ಯವ. ಆ ಕಾಡಲ್ಲಿ ಸೊಪ್ಪು ಸಿಗ್ತದೆ.
ಸರ್, ನಾನ್ ಸೆಲೆಕ್ಟ್ ಆದ್ನಾ?
ಹಾ ಏ ನಿನ್ನ ಸೆಲೆಕ್ಟ್ ಮಾಡ್ರ ನಮ್ಮ ಬಸವಣ್ಣ ಕನ್ನಡಿಯವ್ರು ನಮ್ಮ ಮೆಟ್ಟ ಹರಿಯೋಂಗ್ ಹೊಡೆದು ಬಿಡ್ತಾರ. ನಡಿಯವ ಎಂತೆಂತಾರ ಏನ
ಸರ್, ನಾನ್ ಸಿಂಹನ್ ಹೆಂಡತಿ.
ಯಾ ಸಿಮ್ ಹೆಂಡ್ತಿ ಹೋಗ ಅವ್ರ ಮನೆಗೆ ಹೋಗಿ ಮುಸ್ರಿ ತೊಳೆಗೆ ಹೋಗ.
ನಾನು ಸಿಂಹ, ನಿನ್ ಹೆಸರಾಗ ಎಷ್ಟ ಆಸ್ತಿ ಐತಿ? ಆಸ್ತಿ ಆಸ್ತಿ ಐತಿ?
20 ಎಕರೆ ಹೊಲ ಐತೆ.
2 ಎಕರೆ ಐತಿ. ಪ್ರೋಗ್ರಾಮ್ ಮುಗಿದ್ಮೇಲೆ ಬರ್ತೀನಿ ನೋಡಿ.
ಹಂಗ 15 ಎಮ್ಮೆ ಅದಾವ.
ಬ್ಯಾಡ್ರಿ.
ನಿಮ್ಮಂತಾರ ಕರ್ಕೊಂಡು ಎಲ್ಲಿ ಸಿನಿಮಾ ಮಾಡಕ್ಕಾಗೈತ್ರಿ? ನಮ್ಮ ಉತ್ತರ ಕರ್ನಾಟಕದಾಗ ಎಷ್ಟೊಂದು ಜನ ಕಲಾವಿದರುಗಳದಾರ, ಅವ್ರನ್ನ ಕರ್ಕೊಂಡು ಸಿನಿಮಾ ಮಾಡ್ರಿ ಏನೋ ಟಾಪ್ದಾಗ ಬರ್ತಿರ್ತೈತಿ. ಎಂತೆಂತ ಕಲಾವಿದರು ಬರ್ತಾರ ನಮ್ಮ ಉತ್ತರ ಕರ್ನಾಟಕದಿಂದ. ಹಂಗಂತ ಹೇಳಿ ಮೇಲೆ ಬಾಂಬೆದಿಂದ ಕರ್ಕೊಂಡ್ ಬಂದು ಇಂಗ್ಲೀಷ್ನಾಗ ಯಾರು ಸಿನಿಮಾ ಮಾಡ್ಬೇಕ್ರಿ? ಯಾವತ್ತಿದ್ರು ಕರ್ನಾಟಕದ ಕನ್ನಡಿಗನ ಸಾರ್ವಭೌಮ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಇದು ಹಾಸ್ಯಕ್ಕೋಸ್ಕರ.